ರಕ್ಷಿತಾ ಶೆಟ್ಟಿ ಇಲ್ಲಿಯ ತನಕ ತುಂಬಾನೇ ಚೆನ್ನಾಗಿ ಆಡ್ತಾ ಇದ್ರು. ಬಟ್ ಕಳೆದ 3 ವಾರದಿಂದ ಡಮ್ಮಿ ಪೀಸ್ ಆಗಿದ್ದಾರೆ. ಇದನ್ನ ಒಪ್ಕೊಳ್ಳೇಬೇಕು. ಹಾಗೇನೆ ಅವರು ಕೊಡ್ತಾ ಇರುವಂತಹ ರೀಸನ್ಗಳೇನಿದಾವೆ ಸಿಕ್ಕಾಪಟ್ಟೆ ಡಬ್ಬ ರೀತಿನಲ್ಲಿ ಇರುವಂತದ್ದು, ಅದಕ್ಕೆ ತಲೆನೂ ಇಲ್ಲ ಬುಡನೂ ಇಲ್ಲ ಅನ್ನೋ ರೀತಿನಲ್ಲಿ ಇದೆ. ಸೊ ಆ ರೀತಿಯಾದಂತಹ ರೀಸನ್ ಅನ್ನ ಕೊಡ್ತಾ ಇದ್ದಾರೆ. ಮತ್ತು ಅವರ ವರ್ತನೆ ಕೂಡ ಅಷ್ಟೇನೆ ಅತಿರೇಕ ಆಗ್ತಾ ಇರುವಂತದ್ದು. 100% ಇದು ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರ್ಲಿಲ್ಲ. ಬಟ್ ಯಾವಾಗ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ರಕ್ಷಿತಾ ಶೆಟ್ಟಿ ಅವರಿಗೆ ಸಿಗುತ್ತೋ ಅದಾದ ನಂತರ ಅವರಂತೂ ಪೂರ್ತಿಯಾಗಿ ಬದಲಾಗಿನೇ ಹೋಗಿದ್ದಾರೆ. ಹಾಗೇನೆ ಹಳೆಯ ಒಂದು ವಿಷಯವನ್ನ ಮನಸ್ಸಲ್ಲಿಟ್ಕೊಂಡು ಕಾವ್ಯ ಅವರನ್ನ ಪದೇ ಪದೇ ಟ್ರಿಗರ್ ಮಾಡ್ತಾ ಇದ್ದಾರೆ ಅಥವಾ ಪದೇ ಪದೇ ಅವರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಹಾಗೇನೆ ಗಿಲ್ಲಿ ಅವರನ್ನ ಅವರು ಟಾರ್ಗೆಟ್ ಮಾಡ್ತಾ ಇರೋದು, ಗಿಲ್ಲಿ ಕ್ಲಿಯರ್ ಆಗಿ ಈ ಬಿಗ್ ಬಾಸ್ ಅನ್ನ ಡಾಮಿನೇಟ್ ಮಾಡ್ತಾ ಇದ್ದಾನೆ ಅಂತ ಗೊತ್ತು. ಸೊ ಹೀಗಾಗಿನೇ ಗಿಲ್ಲಿಯನ್ನ ಸ್ವಲ್ಪ ಡೌನ್ ಮಾಡಿದ್ರೆ, ಗಿಲ್ಲಿಯ ನೆಗೆಟಿವ್ ಗಳನ್ನ ಜಾಸ್ತಿ ಹೈಲೈಟ್ ಮಾಡಿದ್ರೆ ತಾನು ಸ್ವಲ್ಪ ಪಾಸಿಟಿವ್ ಆಗಬಹುದು ಅನ್ನೋ ರೀತಿನಲ್ಲಿ ಯೋಚನೆ ಮಾಡ್ತಾ ಇರೋ ರೀತಿನಲ್ಲಿ ಇದೆ. ಇದರ ಜೊತೆಗೆ ಸಿಂಪತಿ ಡ್ರಾಮಾ ಕ್ಲಿಯರ್ ಆಗಿ ಎದ್ದು ಕಾಣಿಸ್ತಾ ಇರುವಂತದ್ದು. ಹಾಗೇನೆ ತಾನು ಸಿಕ್ಕಾಪಟ್ಟೆ ಒಳ್ಳೆಯವಳು ಅನ್ನುವಂತಹ ಡ್ರಾಮಾ ಕೂಡ ಕ್ಲಿಯರ್ ಆಗಿ ಹೈಲೈಟ್ ಆಗ್ತಾ ಇದೆ, ಎಕ್ಸ್ಪೋಸ್ ಆಗಿದೆ ಅಂತಾನೆ ಹೇಳ್ಬಹುದು. ರಕ್ಷಿತಾ ನಿಜಕ್ಕೂ ಮೊದಲು ರಾಯರ ಕುದುರೆ ಆಗಿದ್ದು ಬರ್ತಾ ಬರ್ತಾ ಕತ್ತೆ ಆಗಿದ್ಯಾ ಅಥವಾ ಮೊದಲನೇ ಕತ್ತೆ ಆಗಿತ್ತಾ, ಕುದುರೆಯ ಮುಖವಾಡ ಹಾಕೊಂಡಿದ್ರ ಅನ್ನೋದೇ ಡೌಟ್ ಅನ್ನೋ ರೀತಿನಲ್ಲಿ ಆಗಿರುವಂತದ್ದು. ಈ ಹಿಂದೆ ಕೂಡ ಸಾಕಷ್ಟು ವಿಷಯಗಳಲ್ಲಿ ರಕ್ಷಿತ್ ಅವರು ಪಾಸಿಟಿವ್ ಆಗಿ ಅಥವಾ ಸರಿಯಾದ ರೀತಿನಲ್ಲಿ ಇದ್ದಾಗ ಒಳ್ಳೆಯ ಪಾಯಿಂಟ್ಸ್ ಗಳನ್ನ ರೈಸ್ ಮಾಡಿದಾಗ ಕೂಡ ಮಾತಾಡಿದ್ದೀನಿ. ಸೊ ಇವಾಗ ಕಳೆದ 2-3 ವಾರದಿಂದ ಅಂತೂ ಡಮ್ಮಿ ಪೀಸ್ ಆಗಿದ್ದಾರೆ. ನಿನ್ನೆ ಎಪಿಸೋಡ್ ಅಲ್ಲಂತೂ ಸಿಕ್ಕಾಪಟ್ಟೆ ಡಮ್ಮಿ ಅಂತ ಆಗೋಗ್ಬಿಟ್ರು. ಸೊ ಹೀಗಾಗಿ ಈ ಟಾಪಿಕ್ ನ ಬಗ್ಗೆನೂ ಕೂಡ ಮಾತಾಡಲೇಬೇಕು ಅಂತ ಅನಿಸ್ತು. ಅದರಿಂದಾಗಿ ನೀವು ವಿಡಿಯೋನ ಮಾಡ್ತಾ ಇದ್ದೀನಿ. ಎಲ್ಲಾ ವಿಷಯಗಳನ್ನ ಕವರ್ ಮಾಡಿ ಯಾವುದೇ ಒಂದು ಪಾಯಿಂಟ್ ಅನ್ನ ಮಿಸ್ ಮಾಡದೇನೆ ಈ ಒಂದು ವಿಡಿಯೋದಲ್ಲಿ ರಕ್ಷಿತಾ ಶೆಟ್ಟಿ ಅವರ ಬಗ್ಗೆ ಅವ್ರು ಹೇಳಿರುವಂತಹ ಮಾತುಗಳು, ಅವರಿಗೆ ಬೇರೆಯವ್ರು ಕೊಟ್ಟಿರುವಂತಹ ಉತ್ತರ, ಆ ಎಲ್ಲಾ ವಿಷಯವನ್ನ ಕನ್ಸಿಡರ್ ಮಾಡಿದಾಗ ಏನು ಒಂದು ಒಪಿನಿಯನ್ ಬರುತ್ತೆ ಅಥವಾ ನನ್ನ ಅಭಿಪ್ರಾಯ ಏನು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹೀಗಾಗಿ ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ಪೂರ್ತಿಯಾಗಿ ನೋಡಿ ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ನಿಮಗೂ ಕೂಡ ಅದು ಸರಿ ಅನ್ಸುತ್ತಾ ಇಲ್ವಾ ಅದನ್ನ ನೀವು ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಬಹುದು. ಸೊ ನೇರವಾಗಿ ವಿಷಯಕ್ಕೆ ಬರೋದಾದ್ರೆ ರಕ್ಷಿತಾ ಶೆಟ್ಟಿ ಅವರು ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಸಿಕ್ಕಿದ ಮೇಲಂತೂ ಸಿಕ್ಕಾಪಟ್ಟೆ ಬದಲಾಗಿದ್ದಾರೆ. ತಾವು ಮಾಡಿದ್ದೆಲ್ಲ ಸರಿ, ತಾನು ಮಾಡ್ತಾ ಇರೋದೇ ಸರಿ ಅನ್ನೋ ರೇಂಜಲ್ಲಿ ಆಗಿದ್ದಾರೆ. ಸೊ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಕಳೆದ ವಾರದಲ್ಲಿ ಆದಂತಹ ಒಂದು ನಾಮಿನೇಷನ್. ಜಾನ್ವಿ ಅವರು ಕೊಟ್ಟಂತಹ ರೀಸನ್ ಅನ್ನ ತಗೊಂಡು ಬಂದು ಗಿಲ್ಲಿ ಅವರನ್ನ ನಾಮಿನೇಟ್ ಮಾಡಿದ್ರು. ಸೊ ಈ ಒಂದು ವಿಷಯದಲ್ಲಿ ಅವರು ಅದನ್ನ ನೋಡೇ ಇರಲಿಲ್ಲ. ಜಾನ್ವಿ ಅವರು ಹೇಳಿದ್ದನ್ನ ಜಸ್ಟ್ ಕೇಳಿಸ್ಕೊಂಡಿದ್ದು ಅಷ್ಟೇನೆ. ಸೊ ಅದನ್ನ ಕೇಳಿಸ್ಕೊಂಡು ಆ ಸಮಯದಲ್ಲಿ ಗಿಲ್ಲಿ ಅವರು ವಾದ ಮಾಡಿಲ್ಲ. ಸೊ ಜಾನ್ವಿ ಅವರು ಏನೇನೋ ಆರೋಪ ಮಾಡ್ತಾ ಇದ್ರಲ್ವಾ, ಸೊ ಅದು ನಿಜಾನೇ ಆಗಿರ್ಬೇಕು, ಅದಕ್ಕೋಸ್ಕರನೇ ಗಿಲ್ಲಿ ಏನು ಕೂಡ ಇಲ್ಲಿ ಮಾತಾಡಿಲ್ಲ. ಸೊ ಹೀಗಾಗಿ ಗಿಲ್ಲಿದೇ ತಪ್ಪು ಅಂತ ಹೇಳಿ ಗಿಲ್ಲಿಯನ್ನ ನಾಮಿನೇಟ್ ಮಾಡಿದ್ರು. ಸೊ ಈ ರೀತಿಯಾಗಿ ನಾಮಿನೇಟ್ ಮಾಡಿದಾಗ ಇಲ್ಲಿ ಗಿಲ್ಲಿ ಕೂಡ ಪ್ರಶ್ನೆ ಮಾಡಿದ್ದ ಆನ್ the spot. So ನಾನು ಮಾತಾಡಿಲ್ಲ ಅಂದ ಮಾತ್ರಕ್ಕೆ ನಂದೇ ತಪ್ಪು ಅಂತ ಹೆಂಗ್ ಡಿಸೈಡ್ ಮಾಡಿದೆ? ಸೊ ನಾನು ಕೂಡ ಕೆಲವೊಂದಿಷ್ಟು ವಿಷಯಗಳನ್ನ ಮಾತಾಡಿದ್ದೀನಿ, ನೀನು ಅದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ, ಸೊ ರೀಸನ್ ಕೊಡೋದಕ್ಕೆ ನಿನಗೆ ಬರೋದಿಲ್ಲ ಅನ್ನೋದನ್ನ ಹೇಳಿದ್ದ. ಇದಾದ ನಂತರ ಕೂಡ ಸಾಕಷ್ಟು ಬಾರಿ ರಕ್ಷಿತಾಳ ಒಂದು ಸ್ಟ್ರಾಟಜಿನ ಎಕ್ಸ್ಪೋಸ್ ಕೂಡ ಮಾಡಿದ್ದ. ಅದೊಂದು ಚಿಕ್ಕಪ್ಪನ ಕಥೆಯನ್ನ ಹೇಳಿ ಆಗಿರ್ಬೋದು, ಅಂದ್ರೆ ಬುಲೆಟ್ ಅನ್ನ ಹೊಡೆದು ಅದನ್ನೇ ತಾನೇ ಬೆರಳಿಂದ ಇನ್ನೂ ಕೂಡ ಮುಂದೆ ತಳ್ಳಿ ತಳ್ಳಿ ನನಗೆ ಡಾಕ್ಟರ್ ಗೊತ್ತು ಹುಷಾರು ಮಾಡ್ತೀನಿ ಅಂತೆಲ್ಲ ಹೇಳೋದ್ರಲ್ಲಿ ಆ ರೀತಿಯಾಗೆಲ್ಲ ಮಾಡಿದ್ದು ನೀನೇನೆ ಅನ್ನುವಂತಹ ವಿಷಯವನ್ನು ಕೂಡ ರಕ್ಷಿತಾಳ ಮುಂದೆನೆ ಎಕ್ಸ್ಪೋಸ್ ಕೂಡ ಮಾಡಿದ್ದ. ಕೆಲವೊಂದಿಷ್ಟು ರಕ್ಷಿತಾಳ ಸ್ಟ್ರಾಟಜಿಯನ್ನು ಕೂಡ ಎಕ್ಸ್ಪೋಸ್ ಮಾಡಿದ್ದ ಗಿಲ್ಲಿ. ಬಟ್ ಈ ವಾರ ಅದು ಕ್ಲೀನ್ ಆಗಿ ಇನ್ನೊಂದ್ಸಲ ಎಕ್ಸ್ಪೋಸ್ ಆಗಿದೆ. ಹಾಗೇನೆ ರಕ್ಷಿತಾ ನಿನ್ನೆ ಎಪಿಸೋಡ್ ಅಲ್ಲಂತೂ 2ರಿಂದ 3 ಬಾರಿ ಕ್ಲೀನ್ ಆಗಿ ಎಕ್ಸ್ಪೋಸ್ ಆದ್ಲು ಅಂತಾನೆ ಹೇಳ್ಬಹುದು. ಆಕೆಯ ಎಲ್ಲಾ ಸ್ಟ್ರಾಟಜಿ ಅಥವಾ ಆಕೆಯ ಒಂದು ಚೀಪ್ ಗಿಮಿಕ್ ಅಂತಾನೆ ಕರೀಬಹುದು. ಸೊ ಅದೆಲ್ಲ ಕೂಡ ರಿವೀಲ್ ಆಯ್ತು. ರಕ್ಷಿತಾಳ ಒಂದು ಅತಿಯಾದಂತಹ ಓವರ್ ಕಾನ್ಫಿಡೆನ್ಸ್, ಆಕೆಯ ತಪ್ಪು ನಿರ್ಧಾರಗಳು ಎಲ್ಲವೂ ಕೂಡ ಎಕ್ಸ್ಪೋಸ್ ಆದವು ನಿನ್ನೆ ಎಪಿಸೋಡ್ ಅಲ್ಲಿ. ಸೊ ಅದೆಲ್ಲದನ್ನ ಒಂದೊಂದೇ ನೋಡ್ತಾ ಹೋಗೋಣ. ಮೇನ್ ಆಗಿ ವಿಷಯ ಸೊ ಸ್ಟಾರ್ಟಿಂಗ್ ಇಂದಾನೆ ಶುರು ಮಾಡ್ತೀನಿ. ನಿನ್ನೆ ಎಪಿಸೋಡ್ ಅಲ್ಲಿ ಕೇವಲ ರಕ್ಷಿತಾ ಬಗ್ಗೆ ಅಷ್ಟೇನೆ ಮಾತಾಡೋದಾದ್ರೆ, ಅಂದ್ರೆ ರಕ್ಷಿತಾ ಟಾಪಿಕ್ ಬಗ್ಗೆ ಅಷ್ಟೇನೆ ಮಾತಾಡೋದಾದ್ರೆ, ನಿನ್ನೆ ವಿಷಯ ಬರುತ್ತೆ ಆರ್ಡರ್ ಅಲ್ಲಿ ನಿಲ್ಲಿಸೋದು 1ರಿಂದ 11ರ ತನಕ. ಆ ಸಮಯದಲ್ಲಿ ಒಬ್ಬೊಬ್ರಿಗೆ ಒಂದೊಂದು ಆರ್ಡರ್ ಸಿಕ್ಕಿರುತ್ತೆ, ಮಾಳೋರಿಗೆ ಕೊನೆ ಆರ್ಡರ್ ಸಿಕ್ಕಿರುತ್ತೆ, ಕೊನೆಯ ಪ್ಲೇಸ್ ಸಿಕ್ಕಿರುತ್ತೆ. ಅದಾದ ನಂತರ ಇಲ್ಲಿ ರಕ್ಷಿತಾ ಅವರ ವಾದ ಶುರು ಆಗುತ್ತೆ. ಮಾಳೋರು 11ನೇ ಪ್ಲೇಸ್ ಅನ್ನ ಡಿಸರ್ವ್ ಮಾಡೋದಿಲ್ಲ, ಮಾಳೋರು ಬೆಟರ್ ಇದ್ದಾರೆ ಅನ್ನುವಂತಹ ಮಾತು ಮೊದಲು ಶುರು ಆಗುತ್ತೆ. ಸೊ ಗಿಲ್ಲಿಗಿಂತ ಜಾಸ್ತಿ ಎಫರ್ಟ್ ಹಾಕ್ತಾರೆ ಮಾಳೋರು, ಮಾಳೋರು ಚೆನ್ನಾಗಿ ಆಡ್ತಾರೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅದಕ್ಕೆ ಜೊತೆ ಜೊತೆಗೇನೆ ಅವರು ಇನ್ನೊಂದು ಪಾಯಿಂಟ್ ಅನ್ನು ಕೂಡ ರೈಸ್ ಮಾಡಿರ್ತಾರೆ ಲೈನ್ ಅಲ್ಲಿ ನಿಂತಾಗ. ಸೊ ಗಿಲ್ಲಿ ಅವರಿಗೆ ಎರಡನೇ ಪ್ಲೇಸ್ ಅನ್ನ ಕೊಟ್ಟಿದ್ದೀರಾ, ಯಾಕೆ ಪಾಪ್ಯುಲರ್ ಇದ್ದಾರೆ ಅಂತ ಹೇಳಿ ಅವರನ್ನು ಎರಡನೇ ಪ್ಲೇಸಿಗೆ ನಿಲ್ಸಿದ್ರೆ ಅವರಿಂದ ಬರುವಂತಹ ವೋಟ್ ಕೂಡ ನಿಮಗ್ ಬರಬಹುದು ಅಂತ ಹೇಳಿ ನೀವು ಅವರನ್ನ ಎರಡನೇ ಪ್ಲೇಸಿಗೆ ನಿಲ್ಸಿದ್ದೀರಾ ಅಂತ ಹೇಳಿ ಧನುಷ್ ಅವರಿಗೆ ಇಲ್ಲಿ ರಕ್ಷಿತಾ ಅವ್ರು ಹೇಳಿರ್ತಾರೆ. ಸೊ ಈ ಒಂದು ವಿಷಯ ಆದ ನಂತರ ಧನುಷ್ ಅವರು ಸರಿಯಾಗಿನೇ ಕೌಂಟರ್ ಅನ್ನ ಕೊಡ್ತಾರೆ. ಅದಕ್ಕೂ ಮೊದಲು ಮತ್ತೊಂದು ವಿಷಯವನ್ನು ಕೂಡ ರಕ್ಷಿತಾ ಅವ್ರು ಹೇಳಿದ್ರು, ಮಾಳು ಕೂಡ ತುಂಬಾನೇ ಚೆನ್ನಾಗಿ ಆಡ್ತಾರೆ, ಮಾಳು ಅವ್ರಿಗೆ ಯಾಕೆ ನೀವು ಅಷ್ಟು ಕೊನೆಯಲ್ಲಿ ನಿಲ್ಸಿದ್ದೀರಾ, ಅವ್ರೇನು ಮಾತಾಡಲ್ಲ ಅಂತ ಹೇಳಿ ನೀವು ಹಿಂಗ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ರಕ್ಷಿತಾ ಅವರು ಬಂದು ಮಾತಾಡ್ತಾ ಇರ್ತಾರೆ. ಅವಾಗ ಇಲ್ಲಿ ಧನುಷ್ ಅವರು ಒಂದು ಪಾಯಿಂಟ್ ಅನ್ನ ರೈಸ್ ಮಾಡ್ತಾರೆ. ಆತ ಮಾತಾಡೋ ಮಾತನ್ನ ಕೂಡ ನೀನೇ ಮಾತಾಡ್ತಾ ಇದೀಯಾ, ಆತಗೆ ಏನ್ ಮಾತಾಡೋ ಅವಕಾಶ ನೀನ್ ಮಾಡ್ಕೊಡ್ತಾ ಇದೀಯಾ, ಆತನ ಮಾತು ಕೂಡ ನೀನೇ ಆಡೋದ್ರಿಂದ ಆತ ಮಾತಾಡ್ತಾ ಇಲ್ಲ, ನೀ ಸುಮ್ಮನೆ ಇರೋ, ಆತ ಮಾತಾಡ್ಲಿ ಅಂತ ಇಲ್ಲಿ ಧನುಷ್ ಪಾಯಿಂಟ್ ಅನ್ನ ಒಂದನ್ನ ಹೇಳ್ತಾರೆ. ಇದಾದ ನಂತರ ಇಲ್ಲಿ ರಕ್ಷಿತಾ ಅವರು ಮತ್ತೊಂದು ಪಾಯಿಂಟ್ ಅನ್ನ ರೈಸ್ ಮಾಡ್ತಾರೆ, ಗಿಲ್ಲಿ ಅವರ ನಾಮಿನೇಷನ್ ವಿಷಯ ಅದಾಗಿರತ್ತೆ. ಸೊ ಆ ವಿಷಯದಲ್ಲಿ ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಸೊ ಗಿಲ್ಲಿಗೆ ಜಾನ್ವಿ ಅವರು ನಾಮಿನೇಷನ್ ಮಾಡಿದ್ರು, ಆ ಸಮಯದಲ್ಲಿ ರೀಸನ್ ಅನ್ನು ಕೂಡ ಕೊಟ್ಟಿದ್ರು, ಆರೋಪನ ಕೂಡ ಮಾಡಿದ್ರು. ಬಟ್ ಗಿಲ್ಲಿ ಅದನ್ನ ಕೇಳಿಸ್ಕೊಂಡು ಸುಮ್ಮನೆ ಇದ್ದ. ಇದರ ಅರ್ಥ ಗಿಲ್ಲಿ ತಪ್ಪು ಮಾಡಿದ್ದಾನೆ ಅಂತ, ಇಲ್ಲ ಅಂತ ಹೇಳಿದ್ರೆ ಮಾತಾಡ್ತಾ ಇದ್ದ ಅನ್ನೋದನ್ನ ಇಲ್ಲಿ ರಕ್ಷಿತ್ ಅವ್ರು ಹೇಳ್ತಾರೆ. ಆವಾಗ ಧನುಷ್ ಅವರು ಸರಿಯಾಗಿ ಕೌಂಟರ್ ಅನ್ನ ಕೊಡ್ತಾರೆ ಮತ್ತು ರಕ್ಷಿತಾ ಅವರನ್ನ ಕ್ಲೀನ್ ಆಗಿ ಎಕ್ಸ್ಪೋಸ್ ಮಾಡಿದ್ದಾರೆ. ಅಲ್ಲಿ ಅವರು ಮೊದಲನೇ ಪಾಯಿಂಟ್ ಅನ್ನ ಹೇಳ್ತಾರೆ, ನೀನು ಗಿಲ್ಲಿಯ ಬಗ್ಗೆ ಮಾತಾಡ್ದಿಲ್ವಾ, ಗಿಲ್ಲಿನ ನಾನು ಎರಡನೇ ಪ್ಲೇಸ್ ಅಲ್ಲಿ ನಿಲ್ಸಿರೋದು ವೋಟ್ ಬರಲಿ ಅನ್ನುವಂತಹ ಉದ್ದೇಶದಿಂದ, ಆತನಿಗೆ ಬರುವಂತಹ ಒಂದು ವೋಟ್ಗಳಲ್ಲಿ ಆತನ ಫ್ಯಾನ್ಸ್ ನನಗೂ ಕೂಡ ಸಪೋರ್ಟ್ ಮಾಡ್ಲಿ ಅಂತ ನಾನು ಆತನನ್ನ ಆ ಪ್ಲೇಸಿಗೆ ನಿಲ್ಸಿದ್ದೀನಿ ಅಂತ ನೀನ್ ಹೇಳ್ತಾ ಇದ್ದಿಲ್ವಾ, ಹಾಗಾದ್ರೆ ಮಾಳುಗ್ ಫ್ಯಾನ್ಸ್ ಇಲ್ವಾ ಅನ್ನೋ ಪ್ರಶ್ನೆನ ಮಾಡ್ತಾರೆ. ಸೊ ಕ್ಲೀನ್ ಆಗಿ ಎಕ್ಸ್ಪೋಸ್ ಆಗ್ತಾ ಇದೆ ಇಲ್ಲಿ. ಸೊ ರಕ್ಷಿತಾ ತಲೆಯಲ್ಲಿ ಏನೆಲ್ಲ ಯೋಚನೆಗಳಿದಾವೆ ನೀವೇನೇನು ಥಿಂಕ್ ಮಾಡಿ ನೋಡಿ. ಸೊ ಯಾರ ತಲೆಗೂ ಬಂದಿಲ್ಲ ಈ ಒಂದು ವಿಷಯ, ಗಿಲ್ಲಿಗೆ ಜಾಸ್ತಿ ಫ್ಯಾನ್ಸ್ ಇರೋದ್ರಿಂದ ಅವರನ್ನ ಒಳ್ಳೆ ಒಳ್ಳೆ ಪ್ಲೇಸ್ ಕೊಟ್ರೆ ಸೊ ಅವರಿಗೆ ವೋಟ್ ಕೂಡ ಬರಬಹುದು ಅಂತ ಹೇಳಿ. ಆ ರೀತಿಯಾಗಿ ಧನುಷ್ ಯೋಚನೆ ಮಾಡಿದ್ದೇ ನಿಜ ಆಗಿದ್ದಿದ್ರೆ ಈ ಹಿಂದೆ ಗಿಲ್ಲಿ ಹೆಸರನ್ನೇ ತಗೊಳ್ತಾ ಇರ್ಲಿಲ್ಲ, ಗಿಲ್ಲಿ ಜೊತೆ ಒಳ್ಳೆ ಬಾಂಡಿಂಗ್ ನ ಶೇರ್ ಮಾಡ್ಕೊಳ್ತಾ ಇದ್ದ, ಗಿಲ್ಲಿ ಮಾಡಿದ ತಪ್ಪನ್ನೆಲ್ಲ ಸರಿ ಅಂತ ಹೇಳಿ ಆತನಿಗೆ ಬ್ಯಾಕಪ್ ಮಾಡ್ತಾ ಇದ್ದ. ಸೊ ಆಗ್ಲೂ ಕೂಡ ವೋಟ್ ಜಾಸ್ತಿನೇ ಬರುತ್ತಲ್ವಾ, ಬಟ್ ಆ ರೀತಿಯಾಗಿ ಮಾಡಿಲ್ಲ. ಧನುಷ್ ಇಲ್ಲಿ ಎರಡನೇ ಪ್ಲೇಸ್ ನಿಲ್ಸಿರೋದೇನಪ್ಪ ಅಂತ ಹೇಳಿದ್ರೆ, ನೀನ್ ತಪ್ಪು ಮಾಡ್ತೀಯ, ಎಲ್ಲ ಮಾಡ್ತೀಯ, ಹೌದು, ಸ್ಟಿಲ್ ಕೆಲಸ ಮಾಡೋ ಸಮಯದಲ್ಲಿ ಕೆಲಸ ಮಾಡಿದ್ಯಾ, ಸ್ವಲ್ಪ ಕಡಿಮೆ ಕೆಲಸ ಮಾಡಬಹುದು, ಬಟ್ ಕೊಟ್ಟಿರೋ ಕೆಲಸನಂತೂ ಮಾಡೇ ಮಾಡ್ತೀಯಾ, ನೀನ್ ಮಾಡಿಲ್ಲ ಅಂತಂದ್ರು ಬೇರೆಯವರಿಂದಾದ್ರೂ ಮಾಡ್ಸೇ ಮಾಡಿಸ್ತೀಯ, ಅದಂತೂ ಕ್ಲಿಯರ್ ಆಗಿ ಗೊತ್ತಿದೆ ಇಲ್ಲಿ ಧನುಷ್ಗೆ. ಹಾಗೇನೆ ಇಲ್ಲಿ ಗಿಲ್ಲಿ ಏನಿದ್ದಾನೆ, ಸ್ಟ್ಯಾಂಡ್ ಅಂತ ಬಂದ್ರೆ ತನ್ನ ವಿಷಯದಲ್ಲಿ ತನ್ನ ಸ್ಟ್ಯಾಂಡ್ ತಗೊಂಡೇ ತಗೊಳ್ತಾನೆ, ಅದು ಎಲ್ರಿಗೂ ಕೂಡ ಗೊತ್ತಿರೋ ವಿಷಯನೇ. ಹಾಗೇನೆ ಗಿಲ್ಲಿ ಆಟದಲ್ಲೂ ಕೂಡ ಎಫರ್ಟ್ ಅನ್ನ ಹಾಕಿ ಹಾಕ್ತಾನೆ. ಸೊ ಓವರ್ ಆಲ್ ಆಗಿ ಗಿಲ್ಲಿ 2 ಪ್ಲೇಸ್ ಅಲ್ಲಿ ಇದ್ದಾನೆ ಅನ್ನೋದು ಧನುಷ್ನ ಅಭಿಪ್ರಾಯ ಆಗಿತ್ತು. ಇದು ಧನುಷ್ನ ಅಭಿಪ್ರಾಯ. ಇವಾಗ ರಕ್ಷಿತಾ ಅವರಿಗೇನೆ ಕೊಟ್ಟಿದ್ರೆ ರಕ್ಷಿತಾ ಅವರು ಯಾವುದೋ ಒಂದು ಆರ್ಡರ್ ಅಲ್ಲಿ ಎಲ್ಲರನ್ನ ನಿಲ್ಲಿಸ್ತಾ ಇದ್ರು. ಆಮೇಲೆ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ಇದು ನನ್ನ ಪರ್ಸ್ಪೆಕ್ಟಿವ್ ಅಂತ ಹೇಳಿ ಡೈಲಾಗ್ ಹೊಡಿತಾ ಇದ್ರು. ಸೇಮ್ ಹಂಗೆ ಅಲ್ವಾ, ಅವ್ರದ್ದು ಒಂದು ದೃಷ್ಟಿಕೋನ ಹಂಗಿದೆ. ಸೊ ಹೀಗಾಗಿ ಆ ಪ್ಲೇಸ್ ಅನ್ನ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ರಕ್ಷಿತಾ ಅವರು ಯೋಚನೆ ಮಾಡಿರೋ ರೇಂಜ್ ನೋಡಿ, ಅವರನ್ನ ಸೇವ್ ಮಾಡಿದ್ರೆ ವೋಟ್ ಬರುತ್ತೆ ಅಂತ ಹೇಳಿ ಹಿಂಗ್ ಮಾಡ್ತಾ ಇದ್ದಾರೆ ಅನ್ನೋದಾದ್ರೆ, ಇಲ್ಲಿ ಮಾಳು ಅವರನ್ನ ಇವರು ಸಪೋರ್ಟ್ ಮಾಡ್ಕೊಂಡು ಬಂದಿರೋದು ಕೂಡ ಮಾಳು ಅವರ ವೋಟ್ಗೋಸ್ಕರನೇ ಅನ್ನೋದು ಎಕ್ಸ್ಪೋಸ್ ಆಗ್ತಾ ಇದೆ. ಇನ್ನು ಸೆಕೆಂಡ್ ಅದಂತೂ ಕ್ರೇಜಿ ಆಗಿತ್ತು. ಅದೇನಪ್ಪಾ ಅಂತ ಹೇಳಿದ್ರೆ, ಜಾನಿ ಅವ್ರು ಹೇಳಿದಾಗ ಗಿಲ್ಲಿ ಅವ್ರು ಸುಮ್ಮನೆ ಇದ್ರಲ್ವಾ, ಸೊ ಹೀಗಾಗಿ ಗಿಲ್ಲಿ ತಪ್ಪು ಅಂತ ನೀನ್ ಹೇಳ್ದೆ. ಮೆಣಸಿನ್ಕಾಯಿ ತಿನ್ನಿಸುವಂತಹ ಟಾಸ್ಕ್ ಅಲ್ಲಿ ಧ್ರುವಂತ ನಿನ್ ಬಗ್ಗೆ ಏನೆಲ್ಲ ಹೇಳಿದ್ರು, ಹಂಗಾದ್ರೆ ನಿನ್ ತಪ್ಪಾ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ. ಆವಾಗ ಇಲ್ಲಿ ರಕ್ಷಿತಾ ಬಳಿ ಉತ್ತರನೇ ಇರೋದಿಲ್ಲ. ಅದು ಬಿಡಿ ಅದು ಬಿಡಿ ಅಂತ ಹೇಳಿ ಅಲ್ಲಿಂದ ಜಾಗ ಬಿಟ್ಟು ಅಲ್ಲಿಂದ ಓಡ್ ಹೋಗ್ತಾರೆ. ಸೊ ಆವಾಗ ಇಲ್ಲಿ ಧನುಷ್ ಅವ್ರು ಕ್ಲೀನ್ ಆಗಿ ಹೇಳ್ತಾರೆ, ಸೊ ತನ್ನ ತಪ್ಪು ಅಂತ ಎಕ್ಸ್ಪೋಸ್ ಆಗುವಾಗ ಜಾಗ ಬಿಟ್ಟು ಓಡ್ ಹೋಗೋದೆಲ್ಲ, ನಿಂತ್ಕೊಂಡು ಮಾತಾಡ್ಬೇಕು ಅಂತ ಹೇಳ್ತಾರೆ. ಕ್ಲೀನ್ ಆಗಿ ಎಕ್ಸ್ಪೋಸ್ ಆದ್ರು ಇಲ್ಲಿ ರಕ್ಷಿತಾ ಅವರು. ರಕ್ಷಿತಾ ಅವರ ನಿಜವಾದ ಬಂಡವಾಳ ಇಲ್ಲಿ ಬಯಲಾಯ್ತು ಕೂಡ. ಯಾಕಂತಂದ್ರೆ ರಕ್ಷಿತಾ ಮಾಡಿದ್ದು ತಪ್ಪೇನೆ, ಬಟ್ ತನ್ನ ತಪ್ಪನ್ನ ತೋರ್ಸ್ಕೊಳ್ಬಾರ್ದು. ಸೊ ಹೀಗಾಗಿನೇ ತನ್ನ ತಪ್ಪೇ ಇಲ್ಲ ಸರಿ ಅಂತ ಪ್ರೂವ್ ಮಾಡೋಕ್ ಹೋಗಿದ್ರು. ಬಟ್ ಧನುಷ್ ಅವರು ಅದನ್ನ ಕ್ಲೀನ್ ಆಗಿ ಎಕ್ಸ್ಪೋಸ್ ಮಾಡಿದ್ರು. ತನ್ನ ತಪ್ಪು ಅಂತ ಗೊತ್ತಾಗ್ಬಿಟ್ರೆ ಎಲ್ಲಿ ಕಷ್ಟ ಆಗುತ್ತೋ ಅಂತ ಹೇಳಿ ಜಾಗನ ಖಾಲಿ ಮಾಡಿದ್ರು ಅಲ್ಲಿ ರಕ್ಷಿತಾ ಅವರು. ಕ್ಲೀನ್ ಆಗಿ ಎಕ್ಸ್ಪೋಸ್ ಆದ್ರು ಆ ಒಂದು ವಿಷಯದಲ್ಲಿ. ಇದಾದ ನಂತರ ನೆಕ್ಸ್ಟ್ ಬರುತ್ತೆ ನಾಮಿನೇಷನ್ ವಿಷಯ. ನಾಮಿನೇಷನ್ ಮಾಡೋ ಸಮಯದಲ್ಲಿ ಇವರಿಗೇನೆ 4ನೇ ಪ್ಲೇಸ್ ಅಲ್ಲಿ ಇರೋದ್ರಿಂದ 4 ಚೂರಿಗಳು ಬಿದ್ದಿರ್ತವೆ. ಸೊ ಅದರಲ್ಲಿ ಒಂದು ಚೂರಿನ ತೆಗೆದು ಯಾರನ್ನ ನಾಮಿನೇಟ್ ಮಾಡೋ ಬದಲು ಮಾಳುಗೆ ಬಿದ್ದಿದ್ದಂತಹ ಒಂದು ಚೂರಿಯನ್ನ ತೆಗೆದು ಎಷ್ಟು ಒಳ್ಳೆಯವಳು ಅಂತ ಎಕ್ಸ್ಪೋಸ್ ಆಗ್ಬೇಕು, ಇಲ್ಲಿ ಮಾಳು ಫ್ಯಾನ್ಸ್ ಎಲ್ಲ ರಕ್ಷಿತಾ ಸಪೋರ್ಟ್ ಮಾಡಬೇಕು ಅಂತಾನೆ ಈ ರೀತಿಯಾಗಿ ಮಾಡಿರೋದು ಕ್ಲೀನಾಗಿ ಗೊತ್ತಾಗ್ತಾ ಇದೆ. ಮಾಳುಗೆ ಬಿದ್ದಿರೋ ಒಂದು ಚೂರಿನ ತೆಗೆದು ತಗೊಂಡ್ ಬಂದು ಗಿಲ್ಲಿಗೆ ಚುಚ್ತಾಳೆ. ಹಾಗೇನೆ ಕೊಟ್ಟಂತಹ ರೀಸನ್ ಏನಪ್ಪಾ ಅಂತ ಹೇಳಿದ್ರೆ, ನೀವು ಮನೆ ಕೆಲಸ ಮಾಡ್ತೀರಾ, ಆದ್ರೆ ಮಾಳು ಕೂಡ ಮಾಡ್ತಾನೆ. ನೀವು ಕೂಡ ಟಾಸ್ಕಲ್ಲಿ ಎಫರ್ಟ್ ಹಾಕ್ತೀರಾ, ಬಟ್ ಮಾಳು ಕೂಡ ಟಾಸ್ಕಲ್ಲಿ ಎಫರ್ಟ್ ಹಾಕ್ತಾನೆ. ನೀವು ಕೂಡ ಸ್ಟ್ಯಾಂಡ್ ತಗೊಳ್ತೀರಾ, ಹಾಗೆ ಮಾಳು ಕೂಡ ಸ್ಟ್ಯಾಂಡ್ ತಗೊಳ್ತಾನೆ. ಆದ್ರೆ ಡಿಫ್ರೆನ್ಸ್ ಏನಾದ್ರೆ ನಿಮ್ಮದು ಕಾಣಿಸುತ್ತೆ, ಅವ್ರದ್ದು ಕಾಣಿಸಲ್ಲ ಅಂತ ಹೇಳ್ತಾರೆ. ಸೊ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ರಕ್ಷಿತಾ ಅವರು ಅಂತ, ರಕ್ಷಿತಾ ಅವ್ರಿಗಾದ್ರೂ ಬುದ್ಧಿ ಇದೆಯಾ ಅಂತ ನನ್ಗಂತೂ ಅರ್ಥ ಆಗ್ಲಿಲ್ಲ. ಗಿಲ್ಲಿ ಮನೆ ಕೆಲಸ ಮಾಡ್ತಾನಂತೆ, ಗೇಮಲ್ಲಿ ಎಫರ್ಟ್ ಹಾಕ್ತಾನಂತೆ, ಮತ್ತೆ ಸ್ಟ್ಯಾಂಡ್ ಕೂಡ ತಗೊಳ್ತಾನಂತೆ. ಹಂಗಾದ್ರೆ ಆತ ಪಾಸಿಟಿವ್ ಆಗಿದ್ದಾನೆ, ನಾಮಿನೇಷನ್ ಕ್ಯಾಂಡಿಡೇಟ್ ಅಲ್ಲ ಅಂತ ಅರ್ಥ. ಸ್ಟಿಲ್ ಅಲ್ಲಿ ಗಿಲ್ಲಿಯನ್ನ ನಾಮಿನೇಟ್ ಮಾಡ್ತಾಳೆ ಇಲ್ಲಿ ರಕ್ಷಿತಾ. ಓಕೆ, ಇವಾಗ ಇಲ್ಲಿ ರಕ್ಷಿತಾ ಇಲ್ಲಿ ನಾಮಿನೇಟ್ ಮಾಡಿದ್ದು ಗಿಲ್ಲಿಯನ್ನ ಇಂತಹ ರೀಸನ್ ಅನ್ನ ಕೊಟ್ಟು, ನೆಕ್ಸ್ಟ್ ಕಾವ್ಯನ ನಾಮಿನೇಟ್ ಮಾಡುವಾಗ ಕೊಟ್ಟ ರೀಸನ್ ಏನಪ್ಪಾ ಅಂತ ಹೇಳಿದ್ರೆ, ಕಾವ್ಯಗೆ ನೀನು ನನ್ನ 1% ಕೂಡ ಕಾಂಪಿಟೇಟರ್ ಅಂತ ನನ್ಗೆ ಅನ್ಸ್ಲೇ ಇಲ್ಲ, ನಾಮಿನೇಷನ್ ಮಾಡುವಾಗ ಯಾರಾದ್ರೂ ವೀಕ್ ಕಂಟೆಸ್ಟೆಂಟ್ ಅನ್ನ ಮಾಡಬೇಕು, ಸೊ ಹೀಗಾಗಿನೇ ನಾನು ನಿನ್ನನ್ನ ನಾಮಿನೇಟ್ ಮಾಡ್ತೀನಿ ಅಂತ ಹೇಳಿ ಕಾವ್ಯನ ನಾಮಿನೇಟ್ ಮಾಡ್ತಾಳೆ. ರಕ್ಷಿತಾ ನಿಜಕ್ಕೂ ತಲೆ ಸಮ ಇದೆಯಾ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಗಿಲ್ಲಿನ ನಾಮಿನೇಟ್ ಮಾಡಿದ್ದು ಗಿಲ್ಲಿ ವೀಕ್ ಅಂತ ಅಲ್ಲ, ಇಲ್ಲಿ ಮಾಳು ಗಿಲ್ಲಿಕ್ಕಿಂತ ಸ್ವಲ್ಪ ಜಾಸ್ತಿ ಎಫರ್ಟ್ ಹಾಕ್ತಾನಂತೆ, ಅಥವಾ ಗಿಲ್ಲಿ ಎಷ್ಟೇ ಎಫರ್ಟ್ ಹಾಕ್ತಾನಂತೆ, ಬಟ್ ಮಾಳುದು ಕಾಣಿಸಲ್ವಂತೆ, ಗಿಲ್ಲಿದ್ ಕಾಣಿಸುತ್ತಂತೆ. ಯಾರ ಎಫರ್ಟ್ ಹಾಕಿರೋದು ಕಾಣಿಸುತ್ತೋ ಸೊ ಅಲ್ಲಿ ಇವರನ್ನ ನಾಮಿನೇಟ್ ಮಾಡಿ. ಇನ್ನೊಂದ್ ಕಡೆ ಹೇಳೋದೇನಪ್ಪಾ ಅಂತಂದ್ರೆ, ಯಾರು ವೀಕ್ ಇರ್ತಾರೋ ಅವರನ್ನ ನಾಮಿನೇಟ್ ಮಾಡ್ಬೇಕು ಅಂತ ಹೇಳಿ.
ತಲೆ ಬುಡನೇ ಇರಲಿಲ್ಲ. ರಕ್ಷಿತಾ ಅವ್ರಿಗೆ ಮೋಸ್ಟ್ಲಿ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಸಿಕ್ಕಿದ್ದು ನೆತ್ತಿಗೇರಿ ಏನೇನೋ ಆಗ್ಬಿಟ್ಟಿದೆ ಅಂತ ಕಾಣಿಸುತ್ತೆ. ತಲೆ ಬುಡ ಇಲ್ಲದೆ ಇರೋ ರೀತಿನಲ್ಲಿ ರೀಸನ್ ಕೊಡ್ತಾ ಇದ್ದಾರೆ, ಅರ್ಥನೇ ಇರಲಿಲ್ಲ. ಒಟ್ಟಾರೆಗೆ ಇಲ್ಲಿ ಗಿಲ್ಲಿ ಹೆಸರನ್ನ ತಗೊಳ್ಬೇಕು, ಕಾವ್ಯ ಹೆಸರನ್ನ ತಗೊಳ್ಬೇಕು, ಅಷ್ಟೇ ಅವ್ರ ತಲೆನಲ್ಲಿರೋದು. ಇಲ್ಲಿ ಗಿಲ್ಲಿ ಹೆಸರನ್ನ ತಗೊಳ್ಳೋದಕ್ಕೆ ಮೇನ್ ರೀಸನ್ ಏನಪ್ಪಾ ಅಂತ ಹೇಳಿದ್ರೆ, ಇವಾಗ ಕಳೆದ ಬಾರಿ ಒಂದು ತಪ್ಪಾಯ್ತಲ್ವಾ, ಜಾನ್ವಿ ಇಲ್ಲಿ ಗಿಲ್ಲಿ ಹೆಸರನ್ನ ತಗೊಂಡು ಏನೆಲ್ಲ ರೀಸನ್ ಕೊಟ್ಟಿದ್ರು, ಆವಾಗ ಇಲ್ಲಿ ಗಿಲ್ಲಿ ಮಾತಾಡಿರ್ಲಿಲ್ಲ. ಆವಾಗ ಇಲ್ಲಿ ರಕ್ಷಿತಾ ಕೂಡ ಅದೇ ಒಂದು ರೀಸನ್ ಅನ್ನ ತಗೊಂಡು ಗಿಲ್ಲಿಯನ್ನ ನಾಮಿನೇಟ್ ಮಾಡಿದ್ಲು. ಅದಾದ ನಂತರ ಗಿಲ್ಲಿ ಸರಿಯಾಗಿ ಉರ್ಸಿದ್ದ ಇಲ್ಲಿ ರಕ್ಷಿತಾಗೆ, ನೀನ್ ಕೊಟ್ಟಿರೋ ರೀಸನ್ಗೆ ಅರ್ಥನೇ ಇಲ್ಲ, ಮೊದಲು ರೀಸನ್ ಕೊಡೋದು ಕಲಿ ಅಂತ ಹೇಳಿ. ಸೊ ಅದು ಇಲ್ಲಿ ಉರ್ದಿದೆ ಒಂದು, ಮತ್ತು ಅದನ್ನ ಇವಾಗ ಅದೇ ಸರಿ ಅಂತ ಹೇಳಿ ಮುಂದುವರ್ಸ್ಕೊಂಡು ಹೋಗ್ಬೇಕಾಗಿದೆ. ಗಿಲ್ಲಿದೆ ಸ್ವಲ್ಪ ನೆಗೆಟಿವ್ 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 ಮಾಡಿದ್ರೆ, ಸೊ ಮೇನ್ ಆಗಿ ಇಲ್ಲಿ ರೇಸಲ್ಲಿ ಇರೋದು ಯಾರು ನೀವೇನೇ ನೋಡಿ, ಗಿಲ್ಲಿ ರೇಸಲ್ಲಿ ಇದ್ದಾನೆ ಅಂತ ಗೊತ್ತು. ಸೊ ಗಿಲ್ಲಿ ರೇಸಿಂದ ಸ್ವಲ್ಪ ಹಿಂದೆ ಬಂದ್ರೆ ರಕ್ಷಿತಾ ತಾನು ರೇಸಲ್ಲಿ ಮುಂದೆ ಬರಬಹುದು, ಟ್ರೋಫಿ ಕಡೆ ಹೋಗ್ಬಹುದು ಅನ್ನೋದು ರಕ್ಷಿತಾ ಪ್ಲಾನ್ ಅನ್ನೋದು ಕ್ಲೀನಾಗಿ ಎಕ್ಸ್ಪೋಸ್ ಆಗ್ತಾ ಇದೆ. ಸೊ ಇದು ಎಕ್ಸ್ಪೋಸ್ ಬೇಕಂತಾನೆ ಟಾರ್ಗೆಟ್ ಮಾಡ್ತಾ ಇದ್ದಾಳೆ ಗಿಲ್ಲಿಯನ್ನ, ಬಟ್ ಅದರಲ್ಲಿ ತಲೆ ಬುಡನೇ ಇರಲಿಲ್ಲ. ಗಿಲ್ಲಿ ಅಂತೂ ಸುಮ್ಮನೆ ಕೂರುವಂತಹ ಮಗನೇ ಅಲ್ಲ, ಸರಿಯಾಗಿ ರೋಸ್ಟ್ ಮಾಡಿ ಕಳಿಸಿದ್ದಾನೆ. ನೀನು ನಿನ್ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ, ನೀನು 4ನೇ ಪ್ಲೇಸಲ್ಲಿ ಇದೆಯಾ, ನೀನು ಮೊದಲು ಮುಂದೆ ಹೋಗೋದು ನೋಡು, ಮಾಳು ನಮ್ಮ ಮೇನ್ ತಗೊಂಡು ಬರೋದಲ್ಲ ಅಂತ ಹೇಳಿದಾಗ, ಇಲ್ಲ ಪರವಾಗಿಲ್ಲ ನಾನಂತೂ ಸೇವೆ ಆಗೇ ಆಗ್ತೀನಿ, ಹಂಗೆ ಡಿಸರ್ವ್ ಇರೋರನ್ನ ಕೂಡ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಈಕೆ ಅದಕ್ಕೆ ಇಲ್ಲಿ ಗಿಲ್ಲಿ ಕೂಡ ಹೇಳ್ತಾನೆ, ಏನ್ ಫ್ಯಾಮಿಲಿ ಶೋನ ಇದು ಅಂತ ಹೇಳಿ, ಆದ್ರೂ ಕೂಡ ಪರವಾಗಿಲ್ಲ ಅಂತ ಹೇಳ್ತಾಳೆ. ಆವಾಗ ಗಿಲ್ಲಿ ಇನ್ನೊಂದು ಮಾತನ್ನ ಹೇಳ್ತಾನೆ, ಇದು ನಾಮಿನೇಷನ್ ಟಾಸ್ಕ್, ಸೊ ಇದ್ರಲ್ಲೇನೆ ಎಲಿಮಿನೇಷನ್ ಆಗಿ ನೀನು ಹೋಗ್ಬಿಟ್ರೆ ಅಂತ ಹೇಳಿದಾಗ, ಇಲ್ಲ ನಾನು ಹೋಗೋದಿಲ್ಲ ಅಂತ ಹೇಳಿ ಓವರ್ ಕಾನ್ಫಿಡೆನ್ಸ್ ಅನ್ನ ತೋರಿಸ್ತಾಳೆ. ಸಿಕ್ಕಾಪಟ್ಟೆ ಓವರ್ ಕಾನ್ಫಿಡೆನ್ಸ್ ಇತ್ತು. ಅಂದ್ರೆ ಮಾಳು ಬಗ್ಗೆ ಮಾಳು ಮಾತಾಡ್ತಾನೆ, ಬಟ್ ಇವ್ರು ಯಾಕೆ ಮಾತಾಡ್ತಾ ಇದ್ದಾರೆ? ಈ ಹಿಂದೆ ಕಿಚ್ಚ ಸುದೀಪ್ ಅವರು ಕೂಡ ಸಾಕಷ್ಟು ಬಾರಿ ಹೇಳಿ ಹೋಗಿದ್ದಾರೆ, ಧ್ರುವಂತ್ ಅವರಿಗೇನೆ ಹೇಳಿ ಹೋಗಿದ್ದಾರೆ, ಮಲ್ಲಮ್ಮ ಸ್ಟ್ಯಾಂಡರ್ನ ಮಲ್ಲಮ್ಮ ತಗೊಳ್ತಾರೆ, ನೀವ್ ಯಾಕೆ ಮಾಡ್ತೀರಾ ಅಂತ ಹೇಳಿ. ಧ್ರುವಂತ್ಗೆ ಅಷ್ಟೆಲ್ಲ ಬೈದು ಹೋಗಿದ್ದಾರೆ. ಹಾಗೇನೆ ಬೇರೆಯವ್ರಿಗೂ ಕೂಡ ಅಷ್ಟೇನೆ, ನಿಮ್ದನ್ನ ನೀವು ನೀವು ನೋಡ್ಕೊಳ್ಳಿ ಅಂತ ಹೇಳಿ. ಸ್ಟಿಲ್ ಇಲ್ಲಿ ರಕ್ಷಿತಾ ಓಟ್ಗೋಸ್ಕರನೇ ಇಲ್ಲಿ ಮಾಳುವನ್ನ ಸಪೋರ್ಟ್ ಮಾಡ್ತಾ ಇರೋದೊಂದು ಕ್ಲೀನ್ ಆಗಿ ಎಕ್ಸ್ಪೋಸ್ ಆಗ್ತಾ ಇದೆ. ಗಿಲ್ಲಿಯನ್ನ ಟಾರ್ಗೆಟ್ ಮಾಡ್ಬೇಕು ಅನ್ನೋದು ಕೂಡ ಆಕೆಯ ಮೈಂಡಲ್ಲಿ ಇದೆ ಅನ್ನೋದು ಕೂಡ ಕ್ಲೀನ್ ಆಗಿ ಎಕ್ಸ್ಪೋಸ್ ಆಗಿದೆ. ಯಾಕಂತ ಹೇಳಿದ್ರೆ ತಲೆ ಬುಡ ಇಲ್ಲದೆ ಇರುವಂತಹ ರೀಸನ್. ನೀವೇನೇ ಯೋಚನೆ ಮಾಡಿ ನೋಡಿ, ನಾಮಿನೇಷನ್ ಮಾಡುವಾಗ ಇವರೇನೆ ಹೇಳೋದು ವೀಕ್ ಇರೋರನ್ನ ನಾಮಿನೇಟ್ ಮಾಡಬೇಕು ಅಂತ ಹೇಳಿ. ಹಾಗೇನೆ ಗಿಲ್ಲಿಯನ್ನ ಹೊಗಳಿ ಗಿಲ್ಲಿ ಚೆನ್ನಾಗಿ ಆಡ್ತಾ ಇದ್ದಾನೆ ಅಂತೆಲ್ಲ ಹೇಳಿ, ಅಂದ್ರೆ ಮನೆ ಕೆಲಸ, ಸ್ಟ್ಯಾಂಡ್ ತಗೊಳ್ಳೋದು, ಗೇಮಲ್ಲಿ ಎಫರ್ಟ್ ಹಾಕೋದು ಎಲ್ಲ ನೀವು ಮಾಡ್ತಾ ಇದೀರಾ ಅಂತ ಹೇಳಿ ಗಿಲ್ಲಿಯನ್ನ ನಾಮಿನೇಟ್ ಮಾಡ್ತಾಳೆ. ಸೊ ತಲೆ ಬುಡನೇ ಇರಲಿಲ್ಲ ಇದರಲ್ಲಿ. ರಕ್ಷಿತಾಳ ಪಾಯಿಂಟ್ಸ್ ಅಂತೂ ಅರ್ಥವೇ ಇಲ್ಲದಂತಹ ಒಂದು ನಾಮಿನೇಷನ್ ಆಗಿತ್ತು. ಇದಾದ ನಂತರ ಇನ್ನೊಂದು ಪಾಯಿಂಟ್ ಬರುತ್ತೆ ಕಾವ್ಯ ಹೇಳುವಾಗ ಅದು. ಸೊ ಕಾವ್ಯ ಹೇಳುವಾಗ ಅವ್ರು ಇನ್ನೊಂದು ಪಾಯಿಂಟ್ ಅನ್ನು ಹೇಳ್ತಾರೆ, ನೀನು ನನ್ನ 1% ಕೂಡ ಕಾಂಪಿಟೇಟರ್ ಅಲ್ಲ ಅಂತ ಹೇಳಿದ್ದು ಓಕೆ. ಇದಾದ ನಂತರ ಮತ್ತೊಂದು ಡೈಲಾಗ್ ಬರುತ್ತೆ, ಅದೇನಪ್ಪಾ ಅಂತ ಹೇಳಿದ್ರೆ, ನಿಮ್ಮ ಒಂದು ಸ್ಟ್ರಾಟರ್ಜಿ, ನೀವು ಸ್ಟ್ರಾಟರ್ಜಿ ಮಾಡಿನೇ 10 ವಾರ ಬಂದಿದ್ದೀರಾ, ಇದೇ ರೀತಿಯಾಗಿ ಸ್ಟ್ರಾಟರ್ಜಿ ಮಾಡ್ತಾನೆ ಇದ್ರೆ ಆ ಸ್ಟ್ರಾಟರ್ಜಿಯಿಂದನೇ ಮನೆಯಿಂದ ಹೊರಗಡೆ ಹೋಗ್ತೀರಾ ಅಂತ ಹೇಳ್ತಾರೆ. ಈ ಒಂದು ಮಾತನ್ನು ಕೂಡ ಅವ್ರು ಹೇಳಿರ್ತಾರೆ. ಇದಾದ ನಂತರ ಮನೆ ಕೆಲಸದ ಬಗ್ಗೆ ಕೂಡ ಮಾತಾಡಿರ್ತಾರೆ. ನೀವು ಮನೆ ಕೆಲಸ ಅಂತ ಬಂದ್ರೆ ಇದನ್ನ ನಿಮ್ಮ ಮನೆ ಅಂದ್ಕೊಂಡು ಎಲ್ಲ ಕೆಲಸನೂ ಕೂಡ ಮಾಡಬೇಕು, ಜೊತೆಗೆ ನೀವು ಇದನ್ನ ನಿಮ್ಮ ಮನೆ ಅಂತಾನೆ ಅಂದ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನೀವು ಏನೇ ಸ್ಟ್ರಾಟರ್ಜಿ ಮಾಡಿದ್ರು ಕೂಡ ಅದೆಲ್ಲ ವೇಸ್ಟ್ ಅಂತ ಹೇಳಿರ್ತಾರೆ. ಇದಾದ ನಂತರ ಮತ್ತೊಂದು ವಿಷಯನ ಕೂಡ ಅವ್ರು ಹೇಳಿರ್ತಾರೆ, ನಿಮ್ಗೆ ವಿನ್ನಿಂಗ್ ಟ್ಯಾಗ್ ಬೇಕು, ಬಟ್ ಎಫರ್ಟ್ ಎಂತ ಇರೋದಿಲ್ಲ. ಸೊ ಈ ಒಂದು ವಿಷಯವನ್ನು ಕೂಡ ಅವ್ರು ಹೇಳಿರ್ತಾರೆ. ವಿನ್ನಿಂಗ್ ಟ್ಯಾಗ್ ಅದೆಲ್ಲ ನಂಬರ್ 1 ಪ್ಲೇಸಲ್ಲಿ ಆಕೆಯನ್ನ ನಿಲ್ಲಿಸಿದ್ದಕ್ಕೇನೆ ಇಲ್ಲಿ ಅವರು ಉರ್ಕೊಂಡು ಹೇಳ್ತಾ ಇರೋದನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಹಾಗಂತ ಕಾವ್ಯ ಅವರು ನಂಬರ್ 1 ಪ್ಲೇಸಿಗೆ ಡಿಸರ್ವ್ ಅಂತೂ ಇಲ್ಲ, ಇದು ನನ್ನ ಒಪಿನಿಯನ್ ಕೂಡ ಹೌದು. ಬಟ್ ಇಲ್ಲಿ ಅದು ಆರ್ಡರ್ ಪ್ರಕಾರ ನಿಲ್ಲಿಸಿದ್ದಕ್ಕೆ ಅದೇನು ಎಫೆಕ್ಟ್ ಕೂಡ ಆಗಲ್ಲ. ಅದು ಕಾವ್ಯ, ಇದು ರಕ್ಷಿತಗೂ ಕೂಡ ಗೊತ್ತು, ತಾನು 4ನೇ ಪ್ಲೇಸಲ್ಲಿ ನಿಂತಿದ್ದೀನಿ, ಇದು ನನಗೇನು ಎಫೆಕ್ಟ್ ಆಗಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಎಫೆಕ್ಟ್ ಆಗಲ್ಲ ಅನ್ನೋದಾದ್ರೆ ಯಾಕೆ ಹುರ್ಕೊಂಡಿದ್ದೀರಾ ಅನ್ನೋದು ನನ್ಗೆ ಅರ್ಥ ಆಗ್ತಾ ಇಲ್ಲ. ಸೊ ಈ ವಿಷಯ ಬಿಡೋಣ. ಮೇನ್ ಆಗಿ ಕಾವ್ಯ ಅವರಿಗೆ ಅವರು ಸ್ಟ್ರಾಟರ್ಜಿ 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 ಅಂತ ಹೇಳ್ತಾರೆ. ಬಟ್ ಏನ್ ಸ್ಟ್ರಾಟರ್ಜಿ ಅನ್ನೋದು ಹೇಳಿರೋದಿಲ್ಲ. ಸೊ ಹೀಗಾಗಿನೇ ಕಾವ್ಯ ವಾಪಸ್ ಕೊಡುವಾಗ ಕಾವ್ಯ ಕೇಳ್ತಾಳೆ, ಮನೆ ಕೆಲಸ ಅಂತ ಬಂದ್ರೆ ನನ್ಗೆ ಏನ್ ಕೆಲಸ ಕೊಟ್ಟಿದ್ದಾರೋ ಆ ಕೆಲಸವನ್ನ ನಾನು ಇದು ನನ್ನ ಮನೆ ಅಂತಾನೆ ಅಂದ್ಕೊಂಡೇ ಕೆಲಸ ಮಾಡಿರೋದು ಅನ್ನುವಂತಹ ಮಾತನ್ನ ಹೇಳ್ತಾರೆ. ಮತ್ತೆ ನಾನು ಕೊಡದಿರೋ ಕೆಲಸದಲ್ಲೆಲ್ಲ ನಾನು ಹೋಗಿ ಕೆಲಸ ಮಾಡೋದಿಲ್ಲ ಅನ್ನುವಂತಹ ವಿಷಯವನ್ನು ಕೂಡ ಹೇಳ್ತಾರೆ. ಸೆಕೆಂಡ್, ಸ್ಟ್ರಾಟರ್ಜಿ ಅಂತ ಹೇಳಿದ್ಯಲ್ವಾ, ಏನ್ ಸ್ಟ್ರಾಟರ್ಜಿ ಅಂತ ಪ್ರಶ್ನೆ ಮಾಡ್ತಾರೆ. ಅವಾಗ ಇಲ್ಲಿ ರಕ್ಷಿತಾ ಹೇಳೋದೇನಪ್ಪಾ ಅಂತಂದ್ರೆ, ಅದು ಜನತೆಗೆ ಗೊತ್ತು ನೋಡಿ ಗಾಯ್ಸ್, ನಿಮಗೆ ಗೊತ್ತುಂಟಲ್ಲ ಗಾಯ್ಸ್ ಅಂತ ಹೇಳ್ತಾರೆ. ಅದಾದ ನಂತರ ಅವ್ರು ಇನ್ನೊಂದು ವಿಷಯ ಹೇಳ್ತಾರೆ, ಯಾವ ಸ್ಟ್ರಾಟರ್ಜಿ ಅಂತ ನಿಮ್ಗೆ ಗೊತ್ತಲ್ವಾ ಅಂತ ಹೇಳಿ ಜನರಿಗೇನೆ ಹೇಳ್ತಾ ಇರೋದು, ಅದು ಸೀಕ್ರೆಟ್ ಹಂಗೇನೆ ಇರಲಿ ಅಂತ ಕೂಡ ಹೇಳ್ತಾರೆ. ಸೊ ಇದಾದ ನಂತರ ಇಲ್ಲಿ ನೀನು ಈ ರೀತಿಯಾಗೆಲ್ಲ ಅಲಿಗೇಷನ್ ಹಾಕಿದೆಲ್ವಾ, ಸೊ ಅಲಿಗೇಷನ್ ಹಾಕಿರೋದಕ್ಕೆ ಪ್ರತಿಯೊಂದಕ್ಕೂ ಕೂಡ ನನಗೆ ಆನ್ಸರ್ ಬೇಕು ಅಂತ ಹೇಳಿ ಕಾವ್ಯ ಕೇಳಿದಾಗ ಹೇಳು ಅಂತ ಹೇಳಿದಾಗ ಸ್ಟಿಲ್ ಹೇಳಲ್ಲ ಹೇಳಲ್ಲ ಅಂತಾನೆ ಇರ್ತಾರೆ ಇಲ್ಲಿ ರಕ್ಷಿತಾ ಅವರು. ಬಟ್ ಆವಾಗ ಕಾವ್ಯ ಅವರು ಒಂದು ಸಖತ್ತಾಗಿರೋ ಪಾಯಿಂಟ್ ಅನ್ನ ಹೇಳ್ತಾರೆ. ನೀನು ಯಾವ ಸ್ಟ್ರಾಟರ್ಜಿ ಅಂತ ಬರೀ ಮಾತಲ್ಲಿ ಹೇಳಿ ಅದೇನಂತ ಹೇಳಲ್ಲ ಅಂತ ಹೇಳೋದಾದ್ರೆ ನೀನ್ ಕೊಟ್ಟಿರುವಂತಹ ರೀಸನ್ ಏನಿದೆ, ನನ್ನ ಕಾಲಿನ ಕೆಳಗೆ ಹಾಕಿ ಹಿಂಗೆ ತುಳಿತಾರಲ್ವಾ, ಸೊ ಅದನ್ನೇ ತೋರಿಸ್ತಾರೆ. ಇದು ರಕ್ಷಿತಾ ಅವರನ್ನೇ ಮಾಡ್ತಾ ಇದ್ರು ಈ ಹಿಂದೆ, ಅಶ್ವಿನಿ ಗೌಡ ಅವ್ರಿಗೆ ತೋರಿಸಿದ್ರಲ್ವಾ, ಸೇಮ್ ಅದೇ ಸಿಂಬಾಲ್ ಅನ್ನ ಇಲ್ಲಿ ಕಾವ್ಯ ಅವರು ತೋರಿಸ್ತಾರೆ. ಸೊ ಏನು ಕೂಡ ತಪ್ಪಿಲ್ಲ, ಯಾಕಂತಂದ್ರೆ ರಕ್ಷಿತಾ ಮಾಡಿರೋದು ಕೂಡ ತಪ್ಪಿಲ್ಲ, ಸೊ ಹೀಗಾಗಿ ಇಲ್ಲಿ ಕಾವ್ಯ ಮಾಡಿರೋದು ಕೂಡ ತಪ್ಪಿಲ್ಲ. ನಿನ್ನ ರೀಸನ್ ನನ್ನ ಕಾಲ್ ಕೆಳಗೆ ಅನ್ನೋದನ್ನ ಇಲ್ಲಿ ಕಾವ್ಯ ಅವ್ರು ಹೇಳ್ತಾರೆ. ಸೊ ಆವಾಗ ಇಲ್ಲಿ ರಕ್ಷಿತಾ ಅವ್ರಿಗೆ ಸ್ವಲ್ಪ ಬೀಳುತ್ತೆ ಬೆಂಕಿ. ಸೊ ಆವಾಗ ರೀಸನ್ ಅನ್ನ ಹೇಳ್ತಾರೆ. ರೀಸನ್ ಆದ್ರೆ ಆ ಸ್ಟ್ರಾಟರ್ಜಿ ಏನು ಅನ್ನೋದನ್ನ ಆವಾಗ ಇಲ್ಲಿ ರಕ್ಷಿತ್ ಅವ್ರು ಹೇಳ್ತಾರೆ. ಸೊ ನೀವು ಯಾರಾದ್ರೂ ಒಬ್ರು ತಪ್ಪು ಮಾಡ್ತಾ ಇದ್ರೆ ಸೊ ಅದನ್ನ ತಪ್ಪು ಮಾಡೋದಕ್ಕೆ ಹಂಗೇನೆ ಬಿಟ್ಬಿಡ್ತೀರಾ, ಅವರನ್ನ ಸರಿ ಮಾಡೋದಕ್ಕೆ ಹೋಗೋದಿಲ್ಲ, ಅವರನ್ನ ಪುಷ್ ಮಾಡ್ತೀರಾ. ಸೊ ಇದೇ ನಿಮ್ಮ ಸ್ಟ್ರಾಟರ್ಜಿ ಅಂತ ಹೇಳ್ತಾರೆ. ಹಾಗೇನೆ ನೀವು ಸೆಲ್ಫಿಶ್ ಅನ್ನೋದನ್ನ ಕೂಡ ಹೇಳ್ತಾರೆ. ಸೊ ಇದನ್ನ ಇಲ್ಲಿ ರಕ್ಷಿತಾಗೆ ಹೇಳೋ ಯೋಗ್ಯತೆನೇ ಇಲ್ಲ ಅಂತ ನನ್ಗನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ ಯಾರಾದ್ರೂ ತಪ್ಪು ಮಾಡಿದಾಗ ಹೇಳ್ದಾಗ್ಲೇನೆ ಇಲ್ಲಿ ರಕ್ಷಿತಾ ಅವರಿಗೆ ಉರ್ದಿದ್ದು. ಯಾಕೆ ಅಂತ ಹೇಳಿದ್ರೆ ಇದು ಬೇರೆ ಯಾರಿಗೂ ಅಲ್ಲ, ರಕ್ಷಿತಾ ಅವರನ್ನೇ ಕರೆಕ್ಟ್ ಮಾಡಿದ್ರು ಕಾವ್ಯ ಅವರು. ಆಗ್ಲಿಂದನೇ ರಕ್ಷಿತಾ ಅವರಿಗೆ ಕಾವ್ಯ ಕಂಡ್ರೆ ಸ್ವಲ್ಪ ಉರಿತಾ ಇರೋದು. ಯಾಕೆ ಅಂತ ಹೇಳಿದ್ರೆ ನೀವೇನೋ ಅಬ್ಸರ್ವ್ ಮಾಡಿ ನೋಡಿ, ನೀವು ಎಲ್ಲ ಎಪಿಸೋಡನ್ನ ಬೇಕಿದ್ರು ಚೆಕ್ ಮಾಡಿ ನೋಡಿ, ಮೊದಲೆಲ್ಲ ರಕ್ಷಿತಾ ಕಾವ್ಯ ಅವರು ಚೆನ್ನಾಗೇನೆ ಇದ್ರು, ಎಲ್ಲ ಚೆನ್ನಾಗೇನೆ ಹೋಗ್ತಾ ಇತ್ತು. ಬಟ್ ಯಾವಾಗ ಆ ಒಂದು ಟಾಸ್ಕ್ ಬರುತ್ತೆ, ಎರಡು ಗುಂಪುಗಳಾಗಿರತ್ತೆ, ಆ ಸಮಯದಲ್ಲಿ ಸುಧೀರ್ ಅವರು ಇರುವಂತಹ ಟೀಮಲ್ಲಿ ರಕ್ಷಿತಾ ಅವರು ಇರ್ತಾರೆ. ಹಾಗೇನೆ ಒಬ್ಬರನ್ನ ಸೇವ್ ಮಾಡಬೇಕು ಅಂತ ಬಂದಾಗ ಸುಧೀರ್ ಅವರನ್ನ ಸೇವ್ ಮಾಡಿ ರಘು ಅವರನ್ನ ನಾಮಿನೇಟ್ ಮಾಡ್ತಾರೆ. ಆ ಸಮಯದಲ್ಲಿ ಇಲ್ಲಿ ಕಾವ್ಯ ಅವರು ಹೋಗಿ ರಕ್ಷಿತಾ ಬಳಿ ಮಾತಾಡ್ತಾರೆ. ಇಲ್ಲಿ ನೀನು ಯೋಚನೆ ಮಾಡಿದ ರೀತಿ ಹೆಂಗಿತ್ತು ಅಂತ ಹೇಳಿ ಮೊದಲನೇ ಪ್ರಶ್ನೆ ಮಾಡಿ ಅವ್ರು ಕೇಳಿದ್ದೇನಪ್ಪ ಅಂತ ಹೇಳಿದ್ರೆ, ಈ ಒಂದು ಬಿಗ್ ಬಾಸ್ ಅಲ್ಲಿ ಸ್ಟ್ರಾಂಗ್ ಇರೋರು ಸೇವ್ ಆಗ್ಬೇಕೇ ಹೊರತು ವೀಕ್ ಇರೋರನ್ನ ನಾಮಿನೇಷನ್ ಇಂದ ಸೇವ್ ಮಾಡೋದಲ್ಲ ಅಂತ ಹೇಳ್ತಾರೆ. ಇಲ್ಲಿ ಸುಧೀರ್ ಅವರು ಬೇಡ್ಕೊಳ್ತಾ ಇದ್ರು, ಈ ವಾರ ನಾನು ನಾಮಿನೇಷನ್ ಇದ್ರೆ ಪಕ್ಕಾ ಎಲಿಮಿನೇಷನ್ ಆಗ್ತೀನಿ, ಪಕ್ಕಾ ಎಲಿಮಿನೇಷನ್ ಆಗ್ತೀನಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರು ವೀಕ್ ಇದ್ದಾರೆ ಅಂತ ಅರ್ಥ. ಸೊ ಅವರನ್ನ ನೀನ್ ಸೇವ್ ಮಾಡಿದ್ಯಲ್ವಾ, ಸೊ ನಾಮಿನೇಷನ್ಗೆ ಯಾವಾಗಲೂ ವೀಕ್ ಇರೋರನ್ನ ನೀವು ನಾಮಿನೇಷನ್ ಮಾಡಬೇಕು ಅಂತ ಹೇಳ್ತಾರೆ. ಸೊ ಅದಾದ ನಂತರ ಅದು ಹಂಗಲ್ಲ ಹಿಂಗಲ್ಲ ಅಂತ ಹೇಳಿ ಸ್ವಲ್ಪ ಕತೆ ಹೊಡೆಯೋ ಪ್ರಯತ್ನ ಮಾಡ್ತಾರೆ ಇಲ್ಲಿ ರಕ್ಷಿತ್ ಅವರು. ಯಾಕಂತಂದ್ರೆ ತಮ್ಮ ತಪ್ಪನ್ನಂತೂ ಅವ್ರು ಒಪ್ಕೊಳ್ಳೋದಿಲ್ಲ ಅಷ್ಟು ಸುಲಭವಾಗಿ. ಬಟ್ ನಂತರ ಅವರಿಗೇನೆ ಅರ್ಥ ಆಗುತ್ತೆ ತಾನು ಮಾಡಿದ್ದು ತಪ್ಪು ಅಂತ ಹೇಳಿ. ಸೊ ಇದಾದ ನಂತರ ಇಮಿಡಿಯೇಟ್ ಅವರು ತಮ್ಮ ನೆಕ್ಸ್ಟ್ ಇದರಲ್ಲಿ ಚೇಂಜ್ ಮಾಡ್ಕೊಳ್ತಾರೆ. ಬಟ್ ಇಲ್ಲಿ ಕಾವ್ಯ ಅವರು ತನಗೆ ಬುದ್ಧಿವಾದವನ್ನು ಹೇಳಿದ್ದು, ತನ್ನ ತಪ್ಪನ್ನ ಎಕ್ಸ್ಪೋಸ್ ಮಾಡಿದ್ದು ಎಲ್ಲರ ಮುಂದೆ.
ಅಲ್ಲಿಂದನೇ ಉರಿದಿದೆ ರಕ್ಷಿತಾ ಅವರಿಗೆ. ಇದು ಕ್ಲಿಯರ್ ಆಗಿ ನೀವು ಅಬ್ಸರ್ವ್ ಮಾಡಿ. ಅದಾದ ನಂತರ ರಕ್ಷಿತಾ ಅವರ ವರ್ತನೆ ಕಾವ್ಯ ಅವರ ಮುಂದೆ ತುಂಬಾನೇ ಡಿಫ್ರೆಂಟ್ ಆಗಿನೇ ಇತ್ತು. ಕಾವ್ಯ ಅವರ ಜೊತೆ ಅವರ ಒಂದು ವರ್ತನೆ ಏನಿದೆ ತುಂಬಾನೇ ಡಿಫ್ರೆಂಟ್ ಆಗಿನೇ ಇತ್ತು. ಮತ್ತು ಅದಾದ ನಂತರನೇ ಇಲ್ಲಿ ರಕ್ಷಿತ್ ಅವರು ಕಾವ್ಯ ಅವರನ್ನ ಪದೇ ಪದೇ ನಾಮಿನೇಷನ್ ಅಲ್ಲಿ ಹೆಸರು ತಗೊಳ್ತಾ ಇರೋದು, ಅಥವಾ ಯಾವುದೇ ಒಂದು ಆಕ್ಟಿವಿಟಿ ಬರಲಿ ಕಾವ್ಯ ಅವರ ಹೆಸರನ್ನೇ ಪದೇ ಪದೇ ತಗೊಳ್ತಾ ಇರೋದು ಅಲ್ಲಿಂದನೇ ಶುರುವಾಗಿದ್ದು. ಹಾಗೇನೆ ಗಿಲ್ಲಿಯ ವಿಷಯ ಬಂದ್ರೆ ಅದು ಜಾನ್ವಿ ಅವರ ವಿಷಯದಿಂದ ಶುರುವಾಗಿದ್ದು, ಅಲ್ಲಿಂದ ಶುರುವಾಗಿದೆ. ಒಟ್ಟಾರೆಯಾಗಿ ಈ ಒಂದು ವಿಷಯ ಏನಿದೆ, ಇಲ್ಲಿ ರಕ್ಷಿತ್ ಅವರು ಬಿಲ್ಡಪ್ ಏನ್ ಕೊಡ್ತಾ ಇದ್ದಾರೆ, ಯಾರ್ದಾದ್ರೂ ತಪ್ಪಿದ್ದಾಗ ಸರಿ ಮಾಡಲ್ಲ ಇಲ್ಲಿ ಕಾವ್ಯ ಅವರು, ಅವರನ್ನ ತಪ್ಪು ಮಾಡೋದಕ್ಕೆ ಬಿಟ್ಬಿಡ್ತಾರೆ ಅಂತ ಹೇಳಿ, ಇದು 100% ತಪ್ಪು. ಯಾಕಂತಂದ್ರೆ ರಕ್ಷಿತ್ ಅವರೇ ತಪ್ಪು ಮಾಡಿದಾಗ ಇವರನ್ನೇ ಸರಿ ಮಾಡಿದ್ದಾರೆ ಕಾವ್ಯ ಅವರು. ಸೊ ಈ ಮಾತನ್ನ ಹೇಳುವಂತಹ ಯೋಗ್ಯತೆಯಲ್ಲಿ ರಕ್ಷಿತ್ ಅವರಿಗೆ ಇಲ್ವೇ ಇಲ್ಲ. ಯಾಕಂತಂದ್ರೆ ಇವ್ರು ತಪ್ಪು ಮಾಡಿದಾಗ್ಲೇ ಅವ್ರು ಸರಿ ಮಾಡಿದ್ದಾರೆ. ಸೊ ಹೀಗಾಗಿ ಈ ಮಾತನ್ನ ಹೇಳುವ ಯೋಗ್ಯತೆ ಅಂತೂ 100% ಇಲ್ವೇ ಇಲ್ಲ. ಆಮೇಲೆ ಇನ್ನೊಂದು ಮಾತನ್ನು ಕೂಡ ಹೇಳ್ತಾರೆ ಕಾವ್ಯ ಅವರು, ಮತ್ತೆ ಇವರು ಕೂಡ ಎಕ್ಸ್ಪೋಸ್ ಮಾಡ್ತಾರೆ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರನ್ನ. ನೀನು ಗಿಲ್ಲಿ ಪಾಪ್ಯುಲರ್ ಇದ್ದಾನೆ ಅದಕ್ಕೋಸ್ಕರನೇ ಅವರನ್ನ ಸೇವ್ ಮಾಡಿದ್ರು, ಟಾಪ್ 2 ಪ್ಲೇಸ್ ಅಲ್ಲಿ ಇಟ್ಟಿದ್ದಾರೆ ಅಂತ ಹೇಳಿದೆಲ್ಲ, ಮಾಳು ಪಾಪ್ಯುಲಾರಿಟಿ ಇಲ್ವಾ? ಸೊ ಮಾಳು ಪಾಪ್ಯುಲಾರಿಟಿ ಇಲ್ವಾ? ಹಾಗಾದ್ರೆ ಮಾಳು ಪಾಪ್ಯುಲಾರಿಟಿಯಿಂದ ಆತನ ಓಟ್ ಬರುತ್ತೆ ಅಂತಾನೆ ಆತನ ಪರವಾಗಿ ಮಾತಾಡ್ತಿರೋದು ಅಂತ ಹೇಳಿದಾಗ ರಕ್ಷಿತಾಗೆ ಮತ್ತೆ ಸ್ವಲ್ಪ ಉರಿಯುತ್ತೆ, ಗಿಲ್ಲಿ ನೆಗೆಟಿವ್ ಆಗೋದಕ್ಕೆ ನೀವೇ ಕಾರಣ ಅಂತ ಹೇಳಿ ರಕ್ಷಿತಾ ಮತ್ತೆ ಕಾವ್ಯನ ಬ್ಲೇಮ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ಅವಾಗ ಕಾವ್ಯ ಕೂಡ ಸುಮ್ಮನೆ ಇರಲಿಲ್ಲ, ಸರಿಯಾಗಿನ ಕೌಂಟರ್ ಅನ್ನು ಕೊಟ್ಲು. ಹಾಗಾದ್ರೆ ಮಾಳು ಹಾಳಾಗೋದಕ್ಕೆ ನೀನೇ ಕಾರಣ, ಮಾಳು ಮಾತಾಡದಿರೋದಕ್ಕೆ ನೀನೇ ಕಾರಣ. ಸೊ ಈ ರೀತಿಯಾಗಿ ವಿಷಯ ಶುರುವಾಗುತ್ತೆ, ಈ ರೀತಿಯಾಗಿ ವಿಷಯ ಶುರುವಾಗುತ್ತೆ. ಸೊ ಇದಂತೂ ಕ್ರೇಜಿ ರಿಪ್ಲೈ ಆಗಿತ್ತು. ಯಾಕಂತಂದ್ರೆ ಇಲ್ಲಿ ರಕ್ಷಿತಾಗೆ ಕ್ಲೀನ್ ಆಗಿ ಗೊತ್ತು, ರಕ್ಷಿತಾ ಅಷ್ಟು ಚಿಕ್ಕ ಹುಡುಗಿ ಏನಲ್ಲ, 25 ವರ್ಷ ಆಲ್ರೆಡಿ ಆಗಿದೆ, ಆಕೆಗೆ ಸಿಕ್ಕಾಪಟ್ಟೆ ಬುದ್ಧಿನೂ ಇದೆ. ಹಾಗೇನೆ ಕನ್ನಡವನ್ನ ಎಷ್ಟು ಫ್ಲೂಯೆಂಟ್ ಆಗಿ ಮಾತಾಡಿದ್ರು ಈ ಜಗಳದ ಸಮಯದಲ್ಲಿ ಅಂತ ಹೇಳಿದ್ರೆ ಧ್ರುವಂತ್ ಅವ್ರು ಹೇಳಿದ್ದು ನಿಜ ಅಂತ ಅನ್ಸ್ಬಿಡ್ತು. ಯಾಕಂತಂದ್ರೆ ಅವ್ರೊಂದ್ಸಲ ಹೇಳಿದ್ರು, ಆಕೆ ಬೇಕಂತಾನೆ ಕನ್ನಡ ಬರಲ್ಲ ಅನ್ನೋ ರೀತಿನ ನಾಟಕ ಮಾಡ್ತಾಳೆ, ಆಕೆ ಕನ್ನಡ ಚೆನ್ನಾಗೇನೆ ಬರುತ್ತೆ, ಜಗಳ ಮಾಡುವಾಗ ನೀವು ಅಬ್ಸರ್ವ್ ಮಾಡಿ ಆಕೆಯ ಬಾಯಿನಲ್ಲಿ ಕನ್ನಡ ಯಾವ ಫ್ಲೂಯೆನ್ಸಿನಲ್ಲಿ ಬರತ್ತೆ ಅನ್ನೋದನ್ನ ನೀವೇನು ಅಬ್ಸರ್ವ್ ಮಾಡಿ ನೋಡಿ ಅನ್ನೋದನ್ನ ಹೇಳಿದ್ರು. ಸೇಮ್ ಹಂಗೇನೆ ಆಯ್ತು ನಿನ್ನೆ ಎಪಿಸೋಡಲ್ಲಿ, ಕ್ಲೀನಾಗಿ ಬಂತು, ಎಲ್ಲೂ ಕೂಡ ಜಾಸ್ತಿ ತಪ್ಪುಗಳನ್ನ ಮಾಡಿಲ್ಲ, ಈಸಿಯಾಗಿನೇ ಅಷ್ಟೊಂದು ಫ್ಲೂಯೆಂಟ್ ಆಗಿ ಕನ್ನಡ ಬಂತು ರಕ್ಷಿತಾಳ ಬಾಯಲ್ಲಿ. ಅವಾಗಿಲ್ಲಿ ಇನ್ನೊಂದು ವಿಷಯ ಕೂಡ ಅಲ್ಲಿ ಹೇಳಿರ್ತಾರೆ, ಮತ್ತೆ ಓವರ್ ಕಾನ್ಫಿಡೆನ್ಸ್ ರಕ್ಷಿತದ್ದು ಇನ್ನೊಂದ್ಸಲ ಎಕ್ಸ್ಪೋಸ್ ಆಗಿದೆ ಯಾವಾಗ ಅಂತ ಹೇಳಿದ್ರೆ, ಗಿಲ್ಲಿಗೆ ಫ್ಯಾನ್ಸ್ ಇದ್ದಾರೆ ಅಂತ ಹೇಳ್ತಾ ಇದ್ದಿಲ್ವಾ, ಗಿಲ್ಲಿಗೆ ಅವ್ರು ಸಪೋರ್ಟ್ ಮಾಡಿದ್ರೆ ಓಟ್ ಬರುತ್ತಂತ, ಮಾಳು ಫ್ಯಾನ್ಸ್ ಇಲ್ವಾ ಅಂತ ಹೇಳಿದಾಗ ಅದು ನನ್ಗೆ ಮ್ಯಾಟರ್ ಆಗಲ್ಲ ಅನ್ನೋದನ್ನ ರಕ್ಷಿತಾ ಅವ್ರು ಹೇಳ್ತಾರೆ. ಸಿಕ್ಕಾಪಟ್ಟೆ ಓವರ್ ಕಾನ್ಫಿಡೆನ್ಸ್ ಇದೆ, ಮತ್ತೆ ತಾನ್ ಮಾಡ್ತಿರೋ ತಪ್ಪನ್ನ ಎಕ್ಸ್ಪೋಸ್ ಮಾಡ್ಕೊಳ್ಬಾರ್ದು ಅಂತ ಹೇಳಿ ಏನ್ ಬೇಕಾದ್ರೂ ಹೇಳೋದಕ್ಕೆ ರಕ್ಷಿತಾ ಅವ್ರು ರೆಡಿ ಇದ್ದಾರೆ ಅನ್ನೋದು ಇದರಲ್ಲಿ ಮತ್ತೆ ಮತ್ತೆ ಎಕ್ಸ್ಪೋಸ್ ಆಗ್ತಾನೆ ಇತ್ತು. ಮತ್ತೊಂದು ವಿಷಯ ಕೂಡ ಬರುತ್ತೆ, ಅದು ರಕ್ಷಿತಾ ಅವ್ರು ಹೇಳ್ತಾರೆ, ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಈ ಬಿಗ್ ಬಾಸ್ ಮನೆಯಲ್ಲಿ ಸೆಲ್ಫಿಶ್ ಆಗಿ ಆಡಿದ್ರೆ ವಿನ್ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ, ಈ ಬಿಗ್ ಬಾಸ್ ಅನ್ನ ಇನ್ನೂ ತನಕ ಸೆಲ್ಫಿಶ್ ಆಗಿ ಆಡಿರೋರು ವಿನ್ ಆಗೇ ಇಲ್ಲ ಅನ್ನೋದನ್ನ ಹೇಳ್ತಾರೆ. ಆಲ್ರೆಡಿ ರಕ್ಷಿತ್ ಅವರು ಬಿಗ್ ಬಾಸ್ ಅನ್ನ ಕ್ಲೀನ್ ಆಗಿ ವಾಚ್ ಮಾಡಿ ಏನೆಲ್ಲ ನಡೆಯುತ್ತೆ, ಹೆಂಗ್ ಪ್ಯಾಟರ್ನ್ ಇದೆ, ಹೆಂಗ್ ಓಡ್ತಾ ಇದೆ, ಅದೆಲ್ಲದನ್ನ ಕ್ಲೀನ್ ಆಗಿ ಅಬ್ಸರ್ವ್ ಮಾಡ್ಕೊಂಡೇ ಬಂದಿದ್ದಾರೆ. ಸೊ ಹೀಗಾಗಿನೇ ಅವರು ಇಲ್ಲಿ ಯಾರಾದರೂ ಡೌನ್ ಆಗಿದ್ದಾಗ ಅವರಿಗೆ ಸಪೋರ್ಟಿಗೆ ಜಾಸ್ತಿ ಹೋಗೋದು ಅನ್ನೋದು ಒಂದ್ ರೀತಿಯಾಗಿ ಗೊತ್ತಾಗ್ತಾ ಇದೆ. ಮಾಳು ಅವರ ಪರವಾಗಿ ಅವರು ಜಾಸ್ತಿ ಸಪೋರ್ಟ್ ತಗೊಳ್ತಾ ಇರೋದು ಉತ್ತರ ಕರ್ನಾಟಕದ ವೋಟ್ ಬ್ಯಾಂಕಿಗೋಸ್ಕರ ಅನ್ನೋದು ಕೂಡ ಆಲ್ಮೋಸ್ಟ್ ಇದೇ ರೀತಿಯಾಗಿ ಅನ್ಸೋ ರೀತಿನಲ್ಲೇ ಇದೆ. ಮೋಸ್ಟ್ಲಿ ಹಂಗೇನೆ ಇರಬಹುದು. ಆ ಒಂದು ಮಾತುಕತೆಯಲ್ಲಿ ಅಥವಾ ಆ ಒಂದು ವಾದ ವಿವಾದದಲ್ಲಿ ಡಾಮಿನೇಟ್ ಮಾಡ್ತಾ ಇದ್ದಾಳೆ, ತನ್ನದೆಲ್ಲ ಸತ್ಯ ಬಯಲಾಗ್ತಾ ಇದೆ ಅಂತ ಗೊತ್ತಾದಾಗ ರಕ್ಷಿತಾ ಆ ಜಾಗವನ್ನ ಖಾಲಿ ಮಾಡೋದಕ್ಕೆ ಮತ್ತೆ ಶುರು ಮಾಡಿದ್ಲು. ಬಟ್ ಆ ಸಮಯದಲ್ಲಿ ಕಾವ್ಯ ಮತ್ತೊಂದು ಪಾಯಿಂಟ್ ಅನ್ನು ಹೇಳ್ತಾಳೆ. ಸೊ ಇವಾಗ ಯಾಕೆ ಕೇಳಿಸ್ಕೊಳ್ಳೋದಕ್ಕೆ ಧೈರ್ಯ ಇಲ್ವಾ, ಮೀಟ್ರ್ ಇಲ್ವಾ, ಮೀಟ್ರ್ ಇಲ್ವಾ ಅಂತ ಹೇಳಿದಾಗ ಮತ್ತೆ ಅಲ್ಲಿ ರಕ್ಷಿತಾ ವಾಪಸ್ ಬರ್ತಾಳೆ. ಮತ್ತು ನೀನು ಹೇಳಿದಾಗ ನಾನೆಲ್ಲ ಕೇಳಿಸ್ಕೊಂಡಿದ್ದೀನಿ, ಇವಾಗ ನಾನು ಹೇಳುವಾಗ ನೀನು ಕೇಳಿಸ್ಕೊಳ್ಳೇಬೇಕು ಅಂತ ಹೇಳಿ ಇಲ್ಲಿ ಕಾವ್ಯ ಸ್ಟ್ಯಾಂಡ್ ತಗೊಂಡಾಗ ರಕ್ಷಿತಾ ಮತ್ತೆ ಸುಮ್ಮನಾಗ್ತಾಳೆ. ಅವಾಗ ಇಲ್ಲಿ ಕಾವ್ಯ ಅವರು ಏನೆಲ್ಲ ಹೇಳಿದ್ರು ನಿಮ್ಗೆ ಗೊತ್ತಿದೆ, ನಿನ್ನ ಡ್ರಾಮಾ, ನಿನ್ನ ಚೀಪ್ ಗಿಮಿಕ್ಕು, ನಿನ್ನ ಸ್ಟ್ರಾಟರ್ಜಿ ಇದೆಲ್ಲ ನನ್ನ ಹತ್ರ ನಡೆಯೋದಿಲ್ಲ ಅಂತ ಹೇಳಿದಾಗ ಇಲ್ಲಿ ರಕ್ಷಿತಾ ಅವರು ಆಲ್ರೆಡಿ ಗೊತ್ತಿದೆ ಅಲ್ವಾ, ಸೊ ವಾದವನ್ನು ಸೋಲ್ತಾ ಇದ್ದೀನಿ ಅಂತ ಹೇಳಿದಾಗ ಹೇಳಿದ್ದೇನೆ ಒಂದು 50 ಸಲ ಹೇಳ್ತಾರೆ. ಸೇಮ್ ನಿಮ್ಮ ಸ್ಟ್ರಾಟರ್ಜಿ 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 ಅಂತ ಹೇಳಿ ಒಂದು 50 ಸಲ ಹೇಳಿದ್ರು. ಸೊ ಈ ರೀತಿಯಾಗಂತೂ ವಾದ ವಿವಾದ ಎಲ್ಲ ಆಯ್ತು. ಸೊ ಇವೆಲ್ಲ ಮಾತುಕತೆ ಬಿಟ್ಟರು ಕೂಡ ಮೇನ್ ಆಗಿ ನಿನ್ನೆ ಹೈಲೈಟ್ ಆಗಿದ್ದೇನಪ್ಪ ಅಂತ ಹೇಳಿದ್ರೆ ರಕ್ಷಿತಾ ಅವರ ಒಂದು ಡಮ್ಮಿ ವರ್ತನೆ, ತಲೆಬುಡ ಇಲ್ಲದೆ ಇರುವಂತಹ ರೀಸನ್, ಅವರ ನಿಜವಾದ ಮುಖವಾಡ 100% ಬಯಲಾಯ್ತು. ಮತ್ತು ಅವರು ಓಟ್ಗೋಸ್ಕರ ಎಷ್ಟೆಲ್ಲ ಯೋಚನೆ ಮಾಡಿದ್ದಾರೆ, ಯಾವ ರೇಂಜಲ್ಲಿ ಅವರು ಥಿಂಕ್ ಮಾಡಿದ್ದಾರೆ ಅನ್ನೋದು ಕೂಡ ಎಕ್ಸ್ಪೋಸ್ ಆಯಿತು. ಇದರ ಜೊತೆಗೆ ಇನ್ನೊಂದು ವಿಷಯ ಕೂಡ ಅವ್ರ ಬಾಯಿನಲ್ಲಿ ಬಂದಿತ್ತು ಕಾವ್ಯ ಅವರ ಬಗ್ಗೆ. ಸೊ ನಿಮ್ಮನ್ನ ನಾನು ಸ್ಟಡಿ ಮಾಡೋದು ಅಂತ ಹೇಳಿದ್ರು. ಅಂದ್ರೆ ಇವರು ಒಬ್ಬೊಬ್ಬರನ್ನೇ ಸ್ಟಡಿ ಮಾಡ್ತಾರೆ, ಸ್ಟಡಿ ಮಾಡಿ ಅವ್ರು ಹೆಂಗೆ, ಅವರಿಂದ ಏನ್ ಲಾಭ ಇರುತ್ತೆ, ಏನ್ ಲಾಸ್ ಆಗುತ್ತೆ ಎಲ್ಲದನ್ನು ಕೂಡ ಸ್ಟಡಿ ಮಾಡ್ತಾ ಇದ್ದಾರೆ. ಇದೆಲ್ಲ ಬಿಗ್ ಬಾಸ್ ಒಂದು ಪಾರ್ಟ್ ನಿಜ, ಅದನ್ನೇ ಅವರು ಮಾಡ್ತಾ ಇದ್ದಾರೆ ಕೂಡ. ಬಟ್ ತನಗೇನು ಗೊತ್ತಿಲ್ಲ ಅನ್ನೋ ರೀತಿನಲ್ಲಿ ಆಕ್ಟ್ ಮಾಡೋದೇನಿದೆ, ಅತಿಯಾದ ಮುಗ್ಧತೆಯನ್ನು ತೋರಿಸ್ಕೊಳ್ಳೋದೇನಿದೆ, ಸೊ ಅದೆಲ್ಲ ನಾಟಕ ಅನ್ನೋದು ಕ್ಲೀನಾಗಿ ಎಕ್ಸ್ಪೋಸ್ ಆಯಿತು ನಿನ್ನೆ ಎಪಿಸೋಡಲ್ಲಿ. ಮತ್ತೆ ಗಿಲ್ಲಿ ಕೊಟ್ಟಂತಹ ರೀಸನ್ನೇ ಒಂದು, ಕಾವ್ಯ ಕೊಟ್ಟಂತಹ ರೀಸನ್ನೇ ಮತ್ತೊಂದು. ಒಬ್ಬರಿಗೆ ವೀಕ್ ಇರೋದಕ್ಕೆ ನಾಮಿನೇಷನ್ ಮಾಡ್ತೀನಿ ಅಂತ ಹೇಳ್ತಾರೆ, ಮತ್ತೊಬ್ಬರಿಗೆ ಮಾಳೋರು ಎಕ್ಸ್ಪೋಸ್ ಆಗಿಲ್ಲ ಬಟ್ ನೀವು ಎಕ್ಸ್ಪೋಸ್ ಆಗಿದ್ದೀರಾ, ಮಾಳೋರು ಕಾಣಿಸ್ಕೊಂಡಿಲ್ಲ ನೀವು ಕಾಣಿಸ್ಕೊಂಡಿದ್ದೀರಾ, ಸೊ ಕಾಣಿಸ್ಕೊಂಡವರನ್ನು ನಾನು ನಾಮಿನೇಷನ್ ಮಾಡ್ತೀನಿ ಅಂತ ಹೇಳಿ ಅರ್ಥನೇ ಇಲ್ಲದೆ ಇರುವಂತಹ ಒಂದು ನಾಮಿನೇಷನ್ ಅನ್ನ ಮಾಡ್ತಾರೆ. ಒಟ್ಟಾರೆಯಾಗಿ ರಕ್ಷಿತಾ ಅವರ ಒಂದು 100% ಮುಖವಾಡ ಬಯಲಾಯಿತು ಅಂತಾನೆ ಹೇಳ್ಬಹುದು. ಎಲ್ರಿಗೂ ಕೂಡ ಅರ್ಥ ಆಗಿದೆ. ತುಂಬಾ ಜನ ರಕ್ಷಿತಾ ಅವರ ಫ್ಯಾನ್ಸಿಗೂ ಕೂಡ ಇದು ಅರ್ಥ ಆಗಿರುತ್ತೆ. ಬಟ್ ಕೆಲವರು ಈಗಲೂ ಕೂಡ ಸಪೋರ್ಟ್ ಮಾಡಬಹುದು. ಬಟ್ ಈ ವಾರದಲ್ಲಂತೂ ರಕ್ಷಿತಾ ಅವರ ನಾಮಿನೇಷನ್ನ ರೀಸನ್ ಅಟ್ಟರ್ ನಾನ್ ಸೆನ್ಸ್ ಆಗಿತ್ತು, ಯಾವುದೇ ರೀತಿಯಾಗಿ ಅದರಲ್ಲಿ ಅರ್ಥನೇ ಇರಲಿಲ್ಲ. ಸೊ ಇದು ನನ್ನ ಒಪಿನಿಯನ್. ನಿಮ್ಮ ಒಪಿನಿಯನ್ ಅನ್ನ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much.